ಪೂಜೆ ನೆಪದಲ್ಲಿ ಹಣ ದುಪ್ಪಟ್ಟು ಮಾಡುವುದಾಗಿ ವಂಚಿಸಿದ ಚಿತ್ರದುರ್ಗ ಮೂಲದ ಸ್ವಾಮೀಜಿಯನ್ನ ಹೊಸಪೇಟೆ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಕರಣ ಬೆಳಕಿಗೆ ಬಂದಿದ್ದು, ಚಿತ್ರದುರ್ಗದ ವಾಸಿ ಇಪ್ಪತ್ತೈದು ವರ್ಷದ ಜಿತೇಂದ್ರ ಸಿಂಗ್ ಮತ್ತು ಕೃತ್ಯಕ್ಕೆ ಸಹಕರಿಸಿದ ಹೊಸಪೇಟೆ ತಾಲೂಕಿನ ಕಲ್ಲಹಳ್ಳಿ ಗ್ರಾಮದ ತುಕ್ಯಾ ನಾಯ್ಕ್ ಹಾಗೂ ಶಂಕು ನಾಯ್ಕ್ನನ್ನು ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಬಂಧಿತರಿಂದ ಮೂವತ್ತೈದು ಪಾಯಿಂಟ್ ಹದಿನಾಲ್ಕು ಲಕ್ಷ ವಶಕ್ಕೆ ಪಡೆದುಕೊಂಡಿದ್ದು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಇನ್ನು ಜಿತೇಂದ್ರ ಸಿಂಗ್ ನಕಲಿ ಸ್ವಾಮೀಜಿ ಎಂಬುದು ತನಿಖೆಯಲ್ಲಿ ತಿಳಿದುಬಂದಿದೆ. ಇನ್ನು ಜಿತೇಂದ್ರ ಸಿಂಗ್ ಪೂಜೆ ಮಾಡಿ ಹಣ ದ್ವಿಗುಣ ಮಾಡುತ್ತಾನೆ ಎಂದು ಕಲ್ಲಹಳ್ಳಿಯ ಕುಮಾರ ನಾಯ್ಕ ಅವರಿಗೆ ಅದೇ ಗ್ರಾಮದ ತುಕ್ಯಾ ನಾಯ್ಕ್ ಹಾಗೂ ಶಂಕು ನಾಯ್ಕ ನಂಬಿಸಿದ್ದರು. ಇನ್ನು ಸೆಪ್ಟೆಂಬರ್ ನಾಲ್ಕರಂದು ಜಿತೇಂದ್ರ ಸಿಂಗ್ನನ್ನು ಪರಿಚಯಿಸಿದ್ದರು. ಇನ್ನು ಪೂಜೆಗೆ ಏಳು ಪಾಯಿಂಟ್ ಐದು ಲಕ್ಷ ಇಟ್ಟರೆ ಎಂಬತ್ತು ಲಕ್ಷ ಮಾಡುವುದಾಗಿ ಹೇಳಿ ಪೆಟ್ಟಿಗೆಯಲ್ಲಿ ಇಟ್ಟಂತೆ ಮಾಡಿದ್ದರು. ಇನ್ನು ನೂರ ಎಪ್ಪತ್ತು ದಿನದ ಬಳಿಕ ತೆರೆದು ನೋಡುವಂತೆ ತಿಳಿಸಿದ್ದರು. ಇನ್ನು ಸೆಪ್ಟೆಂಬರ್ ಆರರಂದು ಅದೇ ಗ್ರಾಮದ ರಾಜಾನಾಯ್ಕ್ ಎಂಬುವರ ಮನೆಯಲ್ಲೂ ಕೂಡ ಪೂಜೆ ಮಾಡಲು ಮೂವರು ಆರೋಪಿಗಳು ಹೋದಾಗ ಇದು ಸುಳ್ಳೆಂದು ಕುಮಾರ್ ನಾಯ್ಕ ಅವರಿಗೆ ತಿಳಿದು ಬಂದಿದೆ. ಇನ್ನು ತಮ್ಮ ಮನೆಯಲ್ಲಿದ್ದ ಪೆಟ್ಟಿಗೆ ತೆರೆದಾಗ ಹಣದ ಬದಲು ಅಗರಬತ್ತಿ, ಉಸುಕಿನ ಚೀಲ ಹಾಗೂ ಮೂರು ಟವೆಲ್ಗಳು ಇದ್ದವು. ಈ ಕುರಿತು ದೂರು ನೀಡಿದ್ದು ಆರೋಪಿಗಳನ್ನು ಪತ್ತೆ ಮಾಡಿ ಮೂವತ್ತೈದು ಲಕ್ಷ ಹದಿನಾಲ್ಕು ಸಾವಿರ ನಗದನ್ನು ಹಾಗೂ ನೋಟು ಎಣಿಸುವ ಯಂತ್ರವನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.